ನಾವೆಲ್ಲ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಯಕ್ಷಿಣಿಯರ ಪಾತ್ರವನ್ನ ಗಮನಿಸಿರ್ತೇವೆ. ಅದರಲ್ಲಿ ಸುಮಾರು ಜನ ಅನ್ಕೊಂಡಿರ್ತಾರೆ ಇವೆಲ್ಲ ಸಿನಿಮಾದವರ ಕಾಲ್ಪನಿಕ ಕಥೆಗಳು ಅಂತ. ಆದ್ರೆ ಅದು ನಿಜ ಅಲ್ಲ. ಯಕ್ಷಿಣಿಯರ ಬಗ್ಗೆ ಸುಮಾರು ವರ್ಷಗಳ ಹಿಂದೆಯೇ ನಮ್ಮ ಹಿಂದೂ ಧರ್ಮದ ಅನೇಕ ಪವಿತ್ರ ಗ್ರಂಥಗಳಲ್ಲಿ, ವೇದಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಿದ್ರೆ ಈ ಯಕ್ಷಿಣಿಯರು ಯಾರು? ವೇದ ಗ್ರಂಥಗಳಲ್ಲಿ ಇವರ ಬಗ್ಗೆ ಏನು ಉಲ್ಲೇಖ ಮಾಡಲಾಗಿದೆ? ಇವರು ನಿಜವಾಗಿಯೂ ದೇವತೆಯರ ಅಥವಾ ರಾಕ್ಷಸಿಯರ? ಈ ಎಲ್ಲಾ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಯಕ್ಷಿಣಿಯರ ಉಗಮ ಹೇಗಾಯಿತು? ಅನೇಕ ನಂಬಿಕೆಗಳ ಪ್ರಕಾರ ಇವರ ಉಗಮ ಸಮುದ್ರ ಮಂಥನ ಸಂದರ್ಭದಲ್ಲಿ ಆಗಿದೆ. ಅನೇಕ ದೇವತೆಗಳು, ರಾಕ್ಷಸರು ಸಮುದ್ರ ಮಂಥನ ಸಂದರ್ಭದಲ್ಲಿ ಉಗಮಿಸ್ತಾರೆ. ಅವರಲ್ಲಿ ಯಕ್ಷ ಮತ್ತು ಯಕ್ಷಿಣಿಯರು ಒಬ್ರು ಅಂತ ಅನೇಕ ಉಲ್ಲೇಖಗಳು ಹೇಳುತ್ತೆ. ಮತ್ತು ನಮ್ಮ ಹಿಂದೂ ಧರ್ಮದ ಪವಿತ್ರ ಗ್ರಂಥವಾದಂತಹ ಮಹಾಭಾರತದಲ್ಲಿನ ಅರಣ್ಯ ಪರ್ವದಲ್ಲಿ ಈ ಯಕ್ಷಿಣಿಯರ ಕುರಿತಾದ ವಿಶಾಲ ವಿವರಣೆಯನ್ನ ನೀಡಲಾಗಿದೆ. ಮತ್ತು ನಮ್ಮ ರಾಮಾಯಣದಲ್ಲಿಯೂ ಕೂಡ ಸೀತಾಪಹರಣ ಸಂದರ್ಭದಲ್ಲಿ ಯಕ್ಷಿಣಿಯರ ಉಲ್ಲೇಖವಿರುವುದನ್ನ ಕಾಣಬಹುದಾಗಿದೆ. ಯಕ್ಷಿಣಿಯರಲ್ಲಿ ದೇವತೆಯರು ಇರ್ತಾರೆ ಮತ್ತು ರಾಕ್ಷಸಿಯರು ಸಹ ಇರ್ತಾರೆ. ಅನೇಕ ನಂಬಿಕೆಗಳ ಪ್ರಕಾರ ಯಕ್ಷಿಣಿಯರು ದೇವತೆಗಳಾಗಿದ್ದು ಇವರು ಯಕ್ಷಲೋಕದಲ್ಲಿ ಇರ್ತಾರೆ ಮತ್ತು ಈ ಲೋಕಕ್ಕೆ ಕುಬೇರರು ಅಧಿಪತಿಯಾಗಿರ್ತಾರೆ. ಭೂಲೋಕದಲ್ಲಿದ್ದಂತಹ ಋಷಿಮುನಿಗಳು ಯಕ್ಷಿಣಿಯರನ್ನ ತಮ್ಮ ತಪಸ್ಸಿನ ಮೂಲಕ ಭೂಮಿಗೆ ಕರೆಸಿಕೊಂಡಿರ್ತಾರೆ. ಅನಂತರ ಕೆಲವು ಕಾರಣಗಳಿಂದ ಯಕ್ಷಿಣಿಯರಿಗೆ ದೊರೆತ ಶಾಪದ ಫಲವಾಗಿ ಯಕ್ಷಿಣಿಯರು ಯಕ್ಷಲೋಕಕ್ಕೆ ಮರಳಲಾಗದೆ ಭೂಮಿಯಲ್ಲೇ ವಾಸ ಮಾಡ್ತಿದ್ದಾರೆ ಮತ್ತು ಅವರಲ್ಲಿ ಕೆಲವು ಯಕ್ಷಿಣಿಯರು ಶಾಪಾನುಸಾರ ರಾಕ್ಷಸಿಯರಾಗಿ ಬದಲಾಗಿದ್ದಾರೆ ಎಂದು ನಂಬಲಾಗುತ್ತೆ. ಇನ್ನು ನಮ್ಮ ಋಗ್ವೇದ, ಗರುಡ ಪುರಾಣ, ಬ್ರಹ್ಮಾಂಡ ಪುರಾಣ ಸೇರಿದಂತೆ ವಿಷ್ಣು ಪುರಾಣಗಳಲ್ಲಿಯೂ ಸಹ ಯಕ್ಷಿಣಿಯರನ್ನ ದೇವತೆಗೆ ಹೋಲಿಸಲಾಗಿದೆ. ಭೂಮಿಯ ಮೇಲೆಯೇ ವಾಸಿಸುತ್ತಿದ್ದಾರೆ ಎಂದು ನಂಬಲಾಗುವಂತಹ 18 ಜನ ಯಕ್ಷಿಣಿಯರ ಪೈಕಿ 11 ಯಕ್ಷಿಣಿಯರಿಗೆ ಬಹಳ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಈ ವಿಡಿಯೋದಲ್ಲಿ ಆ 11 ಯಕ್ಷಿಣಿಯರು ಯಾರು ಅಂತ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಭೂತ ಯಕ್ಷಿಣಿಯರು. ಅತೀಂದ್ರಿಯ ಶಕ್ತಿಯನ್ನ ಹೊಂದಿರುವಂತಹ ಈ ಯಕ್ಷಿಣಿಯರು ಭೂತದ ರೀತಿ ಕಾಣಿಸ್ಕೊಂತಾರೆ. ಜೊತೆಗೆ ಭೂತ ಪ್ರೇತಗಳಂತೆಯೇ ಆಡುತ್ತಾರೆ. ಈ ಭೂತಗಳು ಯಾರು, ಯಕ್ಷಿಣಿಯರು ಯಾರು ಅಂತ ಗುರುತಿಸೋದೇ ತುಂಬಾ ಕಷ್ಟ ಆಗಿರುತ್ತೆ. ಆದ್ರೆ ದ್ವೇಷ ಮಾತ್ರ ಬಹಳ ಅಪಾಯಕಾರಿಯಾಗಿರುತ್ತೆ. ಎರಡನೆಯದಾಗಿ ಕಾಮ ಯಕ್ಷಿಣಿಯರು ಅಥವಾ ಕಾಮೇಶ್ವರಿ ಯಕ್ಷಿಣಿಯರು. ಅತ್ಯಂತ ಸೌಂದರ್ಯವತಿಯರಾದಂಥ ಈ ಯಕ್ಷಿಣಿಯರು ಎಂಥವರನ್ನೇ ಆದರೂ ಸಹ ಮರಳು ಮಾಡುವಂಥವರು. ಇವರು ಪುರುಷರನ್ನ ವಶ ಮಾಡಿಕೊಂಡು ಅವರಿಂದ ಉಪಯೋಗವನ್ನು ಪಡೆದು ಸಾಯಿಸುತ್ತಾರೆಂಬ ನಂಬಿಕೆಗಳಿವೆ. ಇನ್ನೂ ಕೆಲವು ನಂಬಿಕೆಗಳ ಪ್ರಕಾರ ಇವರು ಪುರುಷರನ್ನ ವಶ ಮಾಡಿಕೊಂಡು ಅವರ ಜೊತೆ ಸಂಭೋಗವನ್ನ ನಡೆಸಿ ಅವರ ಹೃದಯವನ್ನ ತಿಂತಾರೆ ಎಂಬ ನಂಬಿಕೆಗಳಿವೆ. ಮೂರನೆಯದಾಗಿ ಅಪ್ಸರ ಯಕ್ಷಿಣಿಯರು. ಅಪ್ಸರೆಯಂತೆ ನೃತ್ಯ ಮತ್ತು ಸಂಗೀತದಲ್ಲಿ ಪರಿಣಿತಮತಿಗಳು ಮತ್ತು ಇವರು ದೇವಗಣ ಸೇವೆಗೆ ಮುಕ್ತರಾದವರು ಎಂದು ತಿಳಿಸಲಾಗಿದೆ.
ನಾಲ್ಕನೆಯದಾಗಿ ಅಕ್ಷಯ ಯಕ್ಷಿಣಿಯರು. ಯಾವುದೇ ಶಕ್ತಿಯನ್ನ ಪಡೆದರೂ ಕೂಡ ನಿರಂತರವಾಗಿ ಬಳಸುವ ಸಾಮರ್ಥ್ಯವನ್ನ ಹೊಂದಿರುವ ಈ ಯಕ್ಷಿಣಿಯರು ಬಹಳ ಅಪಾಯಕಾರಿ. ಯಾಕಂದ್ರೆ ಇವರನ್ನ ಸೋಲಿಸೋದು ಬಹಳ ಕಷ್ಟ. ಐದನೆಯದಾಗಿ ನಾಗಕನ್ಯಾ ಯಕ್ಷಿಣಿಯರು. ನಾಗಕನ್ಯೆಯರಂತೆ ಕಾಣುವ ಈ ಯಕ್ಷಿಣಿಯರಿಗೆ ನಾಗದೇವತೆ ಶಕ್ತಿಗಳು ಸಿದ್ಧಿಯಾಗಿರುತ್ತೆ. ಇವರನ್ನ ಕೆಣಕಿದರೆ ಅಪಾಯ ತುಂಬಾ ವಿಕಾರವಾಗಿರುತ್ತೆ. ಇನ್ನು ಆರನೆಯದಾಗಿ ಪಿಶಾಚ ಯಕ್ಷಿಣಿಯರು. ಪಿಶಾಚಿಯ ರೀತಿ ಕಾಣುವ ಈ ಯಕ್ಷಿಣಿಯರು ಪ್ರಚಂಡ ಶಕ್ತಿಯನ್ನ ಪಡೆದಿರುತ್ತಾರೆ. ಇವರು ತಮ್ಮ ಪಿಶಾಚ ರೂಪದಿಂದ ಜನರನ್ನ ಭಯಪಡಿಸ್ತಾರೆ. ಏಳನೆಯದಾಗಿ ಶಾಂತ ಯಕ್ಷಿಣಿಯರು. ಭೂಲೋಕಕ್ಕೆ ಬಂದರೂ ದೇವತೆಯಾಗೆ ಉಳಿದಿರುವಂತಹ ಯಕ್ಷಿಣಿಯರಲ್ಲಿ ಒಬ್ಬಳು. ಹೆಸರೇ ಹೇಳುವಂತೆ ಶಾಂತಿ, ದಯಾಳು ಆಗಿರುವಂತಹ ಈ ಯಕ್ಷಿಣಿ ತನ್ನ ಶಕ್ತಿಯನ್ನ ಉತ್ತಮ ಕಾರ್ಯಕ್ಕೆ ಮಾತ್ರ ಬಳಸುತ್ತಾರೆ ಮತ್ತು ಯಾರಿಗೂ ಸಹ ಅಪಾಯವನ್ನ ಮಾಡದಿರುವಂತಹ ಯಕ್ಷಿಣಿ. ಎಂಟನೇದಾಗಿ ವೃಕ್ಷ ಯಕ್ಷಿಣಿಯರು. ವಿಶೇಷವಾಗಿ ಮರದಲ್ಲಿ ವಾಸಿಸುವಂತಹ ಈ ಯಕ್ಷಿಣಿಯರು ಅಪಾರ ಶಕ್ತಿಯನ್ನ ಹೊಂದಿರ್ತಾರೆ. ಇವರು ವಾಸಿಸುವ ಮರಕ್ಕೆ ಯಾರಾದ್ರೂ ಹಾನಿ ಮಾಡಿದ್ರೆ ಅಥವಾ ಯಾರಾದ್ರೂ ಆ ಮರವನ್ನ ಕಡಿದ್ರೆ ಈ ಯಕ್ಷಿಣಿಯರ ಶಾಪಕ್ಕೆ ತುತ್ತಾಗ್ತಾರೆ. ಇವರ ಶಾಪ ಅತ್ಯಂತ ಭಯಾನಕವಾಗಿರುತ್ತೆ. ಯಾರಾದ್ರೂ ಈ ಯಕ್ಷಿಣಿಯರ ಶಾಪಕ್ಕೆ ತುತ್ತಾದ್ರೆ ಅವರು ಭೀಕರ ಸಾವನ್ನು ಅನುಭವಿಸ್ತಾರೆ. ಮತ್ತು ಈ ಯಕ್ಷಿಣಿಯರು ವಾಸಿಸುವ ಮರವನ್ನ ಯಾರಾದ್ರೂ ಪೋಷಣೆ ಮಾಡಿದ್ರೆ ಅವರಿಗೆ ಸಮೃದ್ಧಿಯನ್ನು ಸಹ ನೀಡ್ತಾಳೆ ಅಂತ ಉಲ್ಲೇಖ ಮಾಡಲಾಗಿದೆ. ಒಂಬತ್ತನೆಯದು ಕ್ಷುದ್ರ ಯಕ್ಷಿಣಿಯರು. ಕ್ಷುದ್ರ ಯಕ್ಷಿಣಿಯರಾದ ಇವರ ಬಳಿ ಕೇವಲ ಅಲ್ಪ ಪ್ರಮಾಣದ ಶಕ್ತಿ ಮಾತ್ರ ಇರುತ್ತೆ. ಕೆಲವು ನಂಬಿಕೆಗಳ ಪ್ರಕಾರ ಇವರು ಅಡ್ಡಗೋಡೆಯ ಮೇಲೆ ಅಥವಾ ಗುಹೆಗಳಲ್ಲಿ ವಾಸಿಸ್ತಾರೆ. ಇನ್ನು 10ನೆಯದು ರಕ್ಷಯ ಯಕ್ಷಿಣಿಯರು. ಹೆಸರೇ ಹೇಳುವಂತೆ ಇವರು ಜನರನ್ನ ರಕ್ಷಣೆ ಮಾಡುವಂತಹ ದೇವತೆಯರು. ಇವರನ್ನ ಒಲಿಸಿಕೊಂಡರೆ ಆ ವ್ಯಕ್ತಿಯ ಜೀವಮಾನವಿಡೀ ಯಾವುದೇ ತೊಂದರೆ ಬರದಂತೆ ರಕ್ಷಣೆಯನ್ನ ಮಾಡ್ತಾರೆ ಅಂತ ನಂಬಲಾಗಿದೆ. 11ನೆಯದು ಚಾರಣಿ ಯಕ್ಷಿಣಿಯರು. ಇವರು ಚಾರಿಣಿಯರು. ಹೆಸರೇ ಹೇಳುವಂತೆ ಸದಾಕಾಲ ಚಲನೆಯಲ್ಲಿರುವವರು. ಇವರು ಯಾವುದೇ ಕಾರಣಕ್ಕೂ ತಮ್ಮ ಇರುವಿಕೆಯನ್ನು ಒಂದೆಡೆ ತೋರಿಸಿಕೊಳ್ಳುವುದಿಲ್ಲ. ಭೂಮಿಯನ್ನು ಸದಾಕಾಲ ಚಾರಣ ಮಾಡುತ್ತಿರುತ್ತಾರೆ. ಹಾಗಾಗಿ ಇವರನ್ನ ಚಾರಣ ಮಾಡುವ ದೇವತೆಯರು ಎಂದು ಸಹ ನಂಬಲಾಗುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಈ ಒಂದೇ ವಿಡಿಯೋದಲ್ಲಿ ಎಲ್ಲಾ ಯಕ್ಷಿಣಿಯರನ್ನ ಕರೆಸಿದವರು ಯಾರು ಮತ್ತು ಅವರಿಗಿರುವ ಶಾಪ ಏನು ಮತ್ತು ಅವರ ಕಥೆ ಏನು ಎಂಬ ಎಲ್ಲಾ ಮಾಹಿತಿಗಳನ್ನು ತಿಳಿಸಲು ಸಾಧ್ಯವಾಗಿಲ್ಲ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಒಬ್ಬೊಬ್ಬ ಯಕ್ಷಿಣಿಯ ಬಗ್ಗೆ, ಅವರಿಗಿರುವಂತಹ ಶಾಪದ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಿಮಗೆ ಮುಂದಿನ ವಿಡಿಯೋ ಯಾವ ಯಕ್ಷಿಣಿಯ ಬಗ್ಗೆ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ.